Vartha Bharati ಕನ್ನಡ ದಿನಪತ್ರಿಕೆ ಇಲ್ಲಿಗೆ ಶುರುವಾಗಿ 22 ವರ್ಷ ಆಯಿತು. ಈಗ 23ನೇ ವರ್ಷದಲ್ಲಿ ಕಾಲಿಡ್ತಾ ಇದೆ. ಈ ಪತ್ರಿಕೆ ಬಂದಾಗಿಂದನೂ ಎಷ್ಟೋ ಜನರಿಗೆ ನ್ಯಾಯ ಸಿಕ್ಕಿದೆ. ಬಡವರಿಗೆ, ದಲಿತರಿಗೆ, ಕಾರ್ಮಿಕರಿಗೆ ಹಾಗೂ ರೈತರಿಗೆ, ಎಲ್ಲ ವರ್ಗದ ಜನತೆಗೂ ಒಳ್ಳೆ ಸುದ್ದಿಯನ್ನು ಕೊಡ್ತಾ ಇದೆ. ಯಾರಿಗೂ ಹೆದರದೆ ಎಲ್ಲ ನೇರ ದಿಟ್ಟವಾಗಿ ನಿರಂತರವಾಗಿ ಸುದ್ದಿನ ಕೊಡ್ತಾ ಇದೆ. ಇದೇ ಥರ ಬೆಳೀಲಿ ಅಂತೇಳಿ, ಪತ್ರಿಕೆ ನೂರಾರು ವರ್ಷ ಬೆಳೀಲಿ ಅಂತೇಳಿ ನಾನು ಆಶಯಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
Varthabharati ಪತ್ರಿಕೆ 23 ವರ್ಷಗಳ ವಾರ್ಷಿಕ ಆಚರಣೆಯ ಸಂದರ್ಭದಲ್ಲಿದೆ. ಕರ್ನಾಟಕದಲ್ಲಿ ವಾಸ್ತವ ಮತ್ತು ಸತ್ಯ ವಿಚಾರಗಳಿಗೆ ಮತ್ತು ಜನಸಾಮಾನ್ಯರ ಧ್ವನಿಯಾಗಿ ದಲಿತರ, ರೈತರ, ಕಾರ್ಮಿಕರ, ಮಹಿಳೆಯರ, ವಿದ್ಯಾರ್ಥಿಗಳ ಧ್ವನಿಯಾಗಿ ಇದು ನಿರಂತರವಾಗಿ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತಕ್ಕಂಥ ಹಿನ್ನೆಲೆ ಮತ್ತು ವೈಚಾರಿಕತೆ ಹಿನ್ನೆಲೆಯಲ್ಲಿ ದೇಶದ ಸಮಗ್ರ ಐಕ್ಯತೆ ಮತ್ತು ಭಾರತ ದೇಶದ ಪ್ರಗತಿಯ ಬಗ್ಗೆ ನಿರಂತರವಾಗಿ ಪ್ರಚಾರಪಡಿಸುವಂಥ ಒಂದು ಅಖಂಡ ಪತ್ರಿಕೆಯಾಗಿ ಕರ್ನಾಟಕದಲ್ಲಿ ಹೊರಹೊಮ್ಮಿರ್ತಕ್ಕಂಥದ್ದು ಅತ್ಯಂತ ಸಂತೋಷ. ಮತ್ತು ಈ ವಿಚಾರವನ್ನು ಮುಂದುವರಿಸ್ತಕ್ಕಂಥ ಮಹತ್ತರ ಹೆಚ್ಚಿನ ಜವಾಬ್ದಾರಿ ಈ Vartha Bharati ಪತ್ರಿಕೆಗಿದೆ. ಆ ಕಾರಣಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಶುಭಾಶಯಗಳನ್ನು ಕೋರ್ತಾ, ಈ ನಿಮ್ಮ ದಾರಿ ಇನ್ನೂ ಹೆಚ್ಚು ಮುಂದರಿಲಿ ಅಂತಕ್ಕಂಥ ಆಶಯದೊಂದಿಗೆ ನಾನು ಶುಭಾಶಯವನ್ನು ಕೋರ್ತೀನಿ. ನಮಸ್ಕಾರ.
Vartha Bharati ಪತ್ರಿಕೆ ಪ್ರಗತಿಪರ ವಿಚಾರ ಇಟ್ಕೊಂಡು ಜನಸಾಮಾನ್ಯರ ನಡುವೆ ತನ್ನದಾದ ವಿಚಾರಗಳನ್ನು ಹೇಳ್ತಾ ಬಂದಂಥ ಪತ್ರಿಕೆ. ಈ ಪತ್ರಿಕೆಯು ಸಾರ್ವಜನಿಕರ ಮತ್ತು ಶೋಷಣೆಗೊಳಗಾದವರ ಮತ್ತು ಪ್ರಗತಿಪರರ ವಿಚಾರಗಳ ಧ್ವನಿಗಳಾಗಿ ಜನರ ಮಧ್ಯದಲ್ಲಿ ಹರಿದು ಬರ್ತದೆ. ಈ ಪತ್ರಿಕೆಯು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಂತ ಈ ಸಂದರ್ಭದಲ್ಲಿ ಹೇಳ್ತಾ, 23ನೇ ವರ್ಷದ ಈ ಪತ್ರಿಕೆ ವಾರ್ಷಿಕೋತ್ಸವಕ್ಕೆ ನನ್ನ ಶುಭಾಶಯಗಳನ್ನು ಹೇಳ್ತೀನಿ. ನಮಸ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಅತ್ಯಂತ ಹೆಚ್ಚು ಜನಪ್ರಿಯ ಹೊಂದಿರುವಂತ Vartha Bharati ಪತ್ರಿಕೆ 22 ವರ್ಷಗಳ ಮುಗಿದು ಈಗ 23ನೇ ವರ್ಷಕ್ಕೆ ಕಾಲಿಡ್ತಿದೆ ಅನ್ನುವಂಥ ಸಂದರ್ಭ ಏನಿದೆ, ನಮ್ಮೆಲ್ರಿಗೂ ಕೂಡ ಖುಷಿಯನ್ನ ತರ್ತಾ ಇದೆ. ಯಾಕಂದ್ರೆ Vartha Bharati ಪತ್ರಿಕೆ ಅದು ಅನ್ನುವಂಥದ್ದು ಕೇವಲ ಅದು ಕರಾವಳಿ ಪ್ರದೇಶಕ್ಕೆ ಮಾತ್ರ ಸೀಮಿತ ಅನ್ನುವಂಥ ರೀತಿಯಲ್ಲಿ ಏನು ಪ್ರಚಾರ ಇತ್ತು. ಈಗ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಗಳಿದ್ದು ಪ್ರಸಾರಗೊಳ್ತಾ ಇದೆ ಮತ್ತು ಜನ ಹೆಚ್ಚೆಚ್ಚೆಲ್ಲರ ಪತ್ರಿಕೆಯನ್ನು ತೊಗೊಳ್ತಿದ್ದಾರೆ. ಬೇರೆ ಪತ್ರಿಕೆಗಳಿಗೂ ಮತ್ತು ವಾರ್ತಾ ಪತ್ರಿಕೆಗೂ ಹಲವಾರು ವ್ಯತ್ಯಾಸಗಳ ಇದೆ ಅನ್ನೋಂಥದ್ರು ನಾವು ಓದುಗರು ನಾವು ಅರ್ಥ ಮಾಡ್ಕೊಳ್ತೀವಿ. ವಿಶೇಷವಾಗಿ ಪ್ರಗತಿಪರರು, ಹೋರಾಟಗಾರರು, ಈ ನಾಡಿನ ಬಗ್ಗೆ ಚಿಂತನೆ ಮಾಡುವಂತರು, ಪ್ರಜ್ಞಾವಂತರು ಕೂಡ ಇವತ್ತು VarthaBharati ಪತ್ರಿಕೆಯನ್ನ ಹುಡಿಕೊಂಡು ಹೋಗಿ ಇವತ್ತು VarthaBharati ಪತ್ರಿಕೆಯನ್ನ ಓದುವಂತ ಪರಿಸ್ಥಿತಿ ಇದೆ ನಿರ್ಮಾಣ ಆಗಿದೆ. ಇವತ್ತು ಅತ್ಯಂತ ಧೈರ್ಯವಾಗಿ ಯಾವುದೇ ರೀತಿ ಪಕ್ಷಪಾತ ಇಲ್ಲದೆ ಜನರ ಧ್ವನಿಯಾಗಿ ಇವತ್ತೆಲ್ಲ VarthaBharati ಇವತ್ತು ಕೆಲಸ ಮಾಡ್ತಾ ಇದೆ. ಅಂತ ಒಂದು ಪತ್ರಿಕೆ ಇವತ್ತು ಕರ್ನಾಟಕಕ್ಕೆ ಬೇಕಾಗಿದೆ. ಇದು ಬೆಳವಣಿಗೆ ಆಗಬೇಕಾಗಿದೆ. ಜನರ ನಾಡಿ ಮಿಡಿತವನ್ನ ಮತ್ತು ಸರ್ಕಾರವನ್ನ ಅರ್ಥ ಮಾಡಿಕೊಂಡು ಜನರ ಮಧ್ಯೆ ಇವತ್ತು ಏನು ಸತ್ಯವನ್ನ ಹೇಳುವಂತ ಕೆಲಸ ಮಾಡ್ತಾ ಇದೆ. ಅದು ಧೈರ್ಯವಾಗಿ ಹೇಳುವಂತ ಕೆಲಸ ಮಾಡ್ತಾ ಇದೆ. ಈ ಪತ್ರಿಕೆ ಏನ್ 23 ವರ್ಷಕ್ಕೆ ಕಾಲಿಡ್ತಾ ಇದೆ, ಇದು ಬೆಳಿಲಿ, ಮನೆ ಮನೆಗೆ ಈ ಪತ್ರಿಕೆ ಮುಟ್ಟುವಂತದಾಗ್ಲಿ, ಜನರಿಗೆ ಆ ಮುಖಾಂತರ ಕರ್ನಾಟಕದ ನಾಡಿ ಮಿಡಿತಗಳು, ದೇಶದ ನಾಡಿ ಮಿಡಿತಗಳು ಏನನ್ನುವಂತ ಸತ್ಯ ಜನರಿಗೆ ಅರ್ಥ ಆಗೋದಕ್ಕೆ VarthaBharati ಕೆಲಸ ಮಾಡುತ್ತೆ ಅನ್ನುವಂಥ ನಂಬಿಕೆ ಮೇಲೆ ನಾನು ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್ ಗವ್ಯಪ್ಪ ಅಂತ. ನಾನು ಹಗರಿಬೊಮ್ಮನಹಳ್ಳಿಯಲ್ಲಿ ಒಬ್ಬ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ VarthaBharati ಪತ್ರಿಕೆ ಬಗ್ಗೆ ನಾನು ಹೇಳ್ಬೇಕಪ್ಪ ಅಂದರೆ, ಈ VarthaBharati ಪತ್ರಿಕೆನ ನಾನು ಮೊದಲಿಂದಲೂ ಫಾಲೋ ಮಾಡ್ತಾ ಇದ್ದೀನಿ. ಈವನ್ ಆನ್ಲೈನ್ ಪೇಪರ್ನು ಫಾಲೋ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ನಲ್ಲಿ ಫಾಲೋ ಮಾಡ್ತಾ ಇದ್ದೀನಿ. ಎಷ್ಟೋ ವರ್ಷಗಳಿಂದ ಕೆಲವೇ ಕೆಲವು ಪೇಪರ್ಗಳು ಭಾಳ ಹೆಸರು ಮಾಡಿದ್ವು. ಇತ್ತೀಚಿನ ದಿನಗಳಲ್ಲಿ VarthaBharati ಸಮಾಜದ ಅಂಕು ಡೊಂಕುಗಳನ್ನು ಎತ್ತಿ ಹಿಡಿಯೋದ್ರ ಮೂಲಕ ಸಮಾಜದ ನಾಯಕರನ್ನು, ಸರ್ಕಾರವನ್ನು ಕಿವಿ ಹಿಂಡುವ ಮೂಲಕ ಎಷ್ಟೋ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಯಾವುದೇ ಥರದ ಆಮಿಷ ಹಾಗೂ ಆಸೆಗಳಿಗೆ ತಮ್ಮನ್ನು ತಾವೇ ಒಟ್ಕೊಳ್ಳಾರ್ದನೆ, ಜೊತೆಗೆ ಅವ್ರು ಇವತ್ತಿನ ತನಕ ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಯಾವ ಆ್ಯಡ್ ಕೊಡ್ರಿ ಅದು ಕೊಡ್ರಿ ಅಂತ ಯಾವತ್ತೂ ಬಂದಿಲ್ಲ ಅವರು. ಈ ಥರ ಇಷ್ಟು ವರ್ಷದಿಂದ ಇವತ್ತಿನ ದಿವಸ VarthaBharati ಮಾಡ್ತಾ ಪತ್ರಿಕೆ ಅಚ್ಚುಮೆಚ್ಚು ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ, ಆ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಮ್ಯಾನೇಜ್ಮೆಂಟ್ ಅವರು ಹಾಗೂ ಪತ್ರಕರ್ತರು ಭಾಳ ಶ್ರದ್ಧೆ ಮತ್ತು ಭಕ್ತಿಯಿಂದ ಕೆಲಸ ಮಾಡೋದ್ರಿಂದ ಇವತ್ತಿನ ದಿವಸ ಪತ್ರಿಕೆ ಒಳ್ಳೆಯ ಹೆಸರು ತಗೊಳ್ಳಿಕ್ಕೆ ಕಾರಣ ಅಂತ ನಾನು ಹೇಳ ಬಯಸ್ತೀನಿ. ಇದೇ ಥರ ಪತ್ರಿಕೆ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದೋದ್ರ ಮೂಲಕ, ತಪ್ಪುಗಳನ್ನು ಗುರುತಿಸಿ ತಿದ್ದೋದ್ರ ಮೂಲಕ ಇನ್ನೂ ಹೆಚ್ಚಿನ ಒಂದು ಉತ್ತಮ ರೀತಿಯ ಕೆಲಸ ಮಾಡಲಿ ಅಂತೇಳಿ, ಹಾಗೂ ಪತ್ರಿಕೆಗೆ, ಪತ್ರಕಾರರಿಗೆ, ವಾರ್ತಾಭಾರತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಅಭಿನಂದನೆಗಳು. ನಮಸ್ಕಾರ.